ನೋಡ್ರಿ, ನೀವು ಅದು ಹೇಳಿ ಎಲ್ಲಿ ಅಸಮಾಧಾನ?
ಅದಕ್ಕಲ್ಲ, ಆದ್ರೆ ಇವರಿಗೆ
45 ರೂಪಾಯಿದ ಮಾಸ್ಕ್ ಯಡಿಯೂರಪ್ಪನವರೇ, ನೀವು 45 ರೂಪಾಯಿ ಮಾಸ್ಕ್ ಕರೋನಾದಾಗ ಎಷ್ಟು ರೂಪಾಯಿ ಖರ್ಚು ಹಾಕಿರಿ ಸರ್ಕಾರದಾಗ?
ಸರ್,
ನಾನು ಗುರ್ತಲ್ಲ, 485 ರೂಪಾಯಿ ಹಾಕಿ ಒಂದು ಮಾಸ್ಕಿಗೆ. ಉದ್ಧಾರ ಮಾಡಿದ್ರಿ ಬಟ್ ಇದು ಕರೋನಾದಾಗ 10,000 ಬೆಡ್ ಮಾಡಿ ಅಂತ ಹೇಳಿದ್ರಿ ಬೆಂಗಳೂರಲ್ಲಿ. ಆ 10,000 ಬೆಡ್ ಬಾಡಿಗೆ, ಇದು ತಲೆ ಇಟ್ಕೋರಿ, ಬಾಡಿಗೆ ಖರೀದಿ ಮಾಡಿದ್ರೆ ಎರಡು ಬೆಡ್ ಬರ್ತಿದ್ವು. ಅರ್ಥ ಆಯ್ತಿಲ್ಲ ನಿಮ್ಗೆ? ಒಂದು ಬೆಡ್ಡಿಗೆ 20,000 ರೂಪಾಯಿ ಬಾಡಿಗೆ, ಒಂದು ಪರ್ ಡೇ ಅಟ್ಟು. 20,000ನಾಗ ಒಂದು ಪಾಟ, ಒಂದು ಇದು, ಒಂದು ಸಲಾನಿ ಎಲ್ಲ ಬರ್ತೈತಿ ಇಲ್ಲ? ಎರಡು ಎರಡು ಸೆಟ್ ಬರ್ತಾವ. ಇವ್ರು ಒಂದು ದಿವ್ಸಕ್ಕೆ ಎಷ್ಟು ಖರ್ಚು ಹಾಕ್ಯಾರ ಗುರ್ತತನ ಕರೋನಾದಾಗ?
ದಾಖಲಾತಿ ಬಿಡುಗಡೆ ಮಾಡಿ.
ದಾಖಲೆ ಪಬ್ಲಿಕ್ ಅಕೌಂಟ್ಸ್ನಾಗನೇ ಐತಿ. ಅದೇ HK Patil chairman ಇದ್ರು, ಕೇಳ್ರಿ. ಈಗ ಶಶಿ ಪಾಟೀಲ್ ಮಾಡಿದ್ದು ಅದಕ್ಕೆ ನನಗೆ ಕೇಳಿದ್ರು, ನಾ ಎಲ್ಲ ತೆಗಿಯವ ಅಂದ್ರೆ ಅದನ್ನ ಮಾಡಲಿ ಆಯ್ತಾ? ಎಷ್ಟು ಸಾವಿರ ಕೋಟಿ ರೂಪಾಯಿ ಹೊಡೆದಾರ ಅದ್ರೊಳಗೆ? 40,000 ಕೋಟಿ ರೂಪಾಯಿ ವ್ಯವಹಾರ ಐತಿ ನಮ್ಮ ಕರೋನಾ.